ಶಾಲೆ ಮಕ್ಕಳನ್ನು ನೋಡಿದಾಗ ಸ್ವರ್ಗದ ಗುಡ್ಡದಲ್ಲಿ ದೇವರನ್ನು ಕಂಡಂತಾಯಿತು: ಎಚ್.ಕೆ.ಪಾಟೀಲ ಅಭಿಮತ. ಗದಗ ಜಿಲ್ಲೆಯ ಗದಗ ತಾಲೂಕಿನ ಕಣವಿ ಗ್ರಾಮದಲ್ಲಿ ಅಲ್ಪಸಂಖ್ಯಾತರ ಹೆಣ್ಣು ಮಕ್ಕಳ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಉದ್ಘಾಟನೆ ಹಾಗೂ ಅಲ್ಪಸಂಖ್ಯಾತರ ನವೋದಯ ಮಾದರಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಶಂಕುಸ್ಥಾಪನೆಯ ಕಾರ್ಯಕ್ರಮ ಜರುಗಿತು. ವಸತಿ ಸಚೀವ ಜಮೀರ್ ಅಹ್ಮದ್ ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಹಾಗೂ ಕಾನೂನು ಮತ್ತು ಪ್ರವಾಸೋದ್ಯಮ ಸಚೀವ ಎಚ್.ಕೆ.ಪಾಟೀಲ ಇವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚೀವ ಎಚ್.ಕೆ.ಪಾಟೀಲ, ಇವತ್ತಿನ ಹಲವು ಕಾರ್ಯಕ್ರಮಗಳಲ್ಲಿ ಎಲ್ಲಿಯೂ ಹೆಚ್ಚು ಸಮಯ ಕಳೆಯದೆ ಹೆಣ್ಣು ಮಕ್ಕಳ ಶಾಲೆಯ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಹಾಗೂ ಮಕ್ಕಳೊಂದಿಗೆ ಸಂವಾದ ನಡೆಸುವ ಮೂಲಕ ಮಕ್ಕಳೊಂದಿಗೆ ಬೆರೆತುಕೊಳ್ಳಲು ಸಮಯ ಮೀಸಲಿರಿಸಿ ಮಕ್ಕಳಿಗಾಗಿ ಒಡೋಡಿ ಬಂದಿದ್ದೇವೆ ಎಂದು ತುಂಬಾ ಖುಷಿಯಿಂದ ಹೇಳಿದರು. ಈ ಕಣವಿ ಗ್ರಾಮದ ಗುಡ್ಡದ ಮೇಲಿರುವ ಶಾಲೆ ಹಾಗೂ ಇಲ್ಲಿನ ಮಕ್ಕಳನ್ನು ನೋಡಿದಾಗ ಸ್ವರ್ಗದ ಗುಡ್ಡದಲ್ಲಿ ದೇವರನ್ನು ಕಂಡಂತಾಯಿತು ಎಂದು ಸಚೀವ ಎಚ್.ಕೆ.ಪಾಟೀಲ ಇವರು ತುಂಬಾ ಹೆಮ್ಮೆಯಿಂದ ಹೇಳಿದರು. ತದನಂತರ ಇಲ್ಲಿನ ಶಾಲಾ ಮಕ್ಕಳ ಯೋಗಕ್ಷೇಮದ ಜೊತೆಗೆ ಊಟ, ವಸತಿ, ಡಿಜಿಟಲ್ ಲೈಬ್ರರಿ, ಪಾಠ ಬೋಧನೆ ಹಾಗೂ ಸೌಲಭ್ಯಗಳ ಕುರಿತು ಸಚೀವ ಎಚ್.ಕೆ.ಪಾಟೀಲ ಇವರು ಮಕ್ಕಳೊಂದಿಗೆ ಸಂವಾದ ನಡೆಸಿದರು. ಈ ವಸತಿ ಶಾಲೆಯಲ್ಲಿ ಓದಿದ ಎಲ್ಲಾ ಮಕ್ಕಳು ಡಾಕ್ಟರ್, ಇಂಜಿನಿಯರ್ ಸಹಿತ ಐಎಎಸ್ ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸಬೇಕು ಎಂದು ಸಚೀವ ಎಚ್.ಕೆ.ಪಾಟೀಲ ಇವರು ಮಕ್ಕಳಿಗೆ ಸಲಹೆ ನೀಡಿದರು. ವಸತಿ ಸಚೀವ ಜಮೀರ್ ಅಹ್ಮದ್ ಮಾತನಾಡಿ.
ಅಲ್ಪಸಂಖ್ಯಾತರ ನೂತನ ಮೊರಾರ್ಜಿ ದೇಸಾಯಿ ಜ್ಯೋತಿ ಬೆಳಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತಾ ಇದೆ. ನಮ್ಮ ಹರ್ತಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಂತ ಹಲವ ಕುಬೇರಪ್ಪ ಕುರಿಯವರು, ಹಾಗೆ ನಮ್ಮ ಹರ್ತಿ ಮತ್ತು ಕಣಿವೆಹೊಸೂರಿನ ಎಲ್ಲ ಪಂಚಾಯಿತಿಯ ಹಿರಿಯರು, ವಿವಿಧ ಸರ್ಕಾರಿ ಇಲಾಖೆಯ ಅಧಿಕಾರಿಗಳು, ನಮ್ಮ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಂತ ಮಂದಾಲಿ ಸರ್, ಹಾಗೆ ರಾಮಕೃಷ್ಣ ರೊಳ್ಳಿ ಸರ್, ಎಲ್ಲ ಅತಿಥಿಗಳ ಸಮ್ಮುಖದಲ್ಲಿ ಜ್ಯೋತಿ ಬೆಳಸು ಒಟ್ಟ ಬಿಡುವಿಲ್ಲದ ಸಮಯ ಅನೇಕ ಕಾರ್ಯಕ್ರಮಗಳಿಗೆ ನಮ್ಮ ಜಿಲ್ಲೆಗೆ ಬಹಳಷ್ಟು ಸಹಕಾರ ನೀಡಿದ್ದಾರೆ. ಒಂದು ಬಾರಿ ಜಿಲ್ಲೆ ಪರವಾಗಿ ನಮ್ಮ ಸನ್ಮಾನ್ಯ ಶ್ರೀ ಜಮೀರ್ ಅಹಮದ್ ಖಾನ್ ಅವರಿಗೆ ಚಪ್ಪಾಳೆ ಮೂಲಕ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. ನಮ್ಮ ಜಿಲ್ಲೆಗೆ ಅನೇಕ ಹಾಸ್ಟೆಲ್ಗಳನ್ನ ಮಾಡಲಿಕ್ಕೆ ಸಹಕಾರ ನೀಡಿದ್ದಾರೆ. ಆರಂಭದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಗದಗ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಅಲ್ಪಸಂಖ್ಯಾತ ಹೆಣ್ಣು ಮಕ್ಕಳ ಮೊರಾರ್ಜಿ ವಸತಿ ಶಾಲೆ ಹರ್ತಿ ನೂತನ ಕಟ್ಟಡ ಉದ್ಘಾಟನೆ, ಅಲ್ಪಸಂಖ್ಯಾತ ನವೋದಯ ಮೊರಾರ್ಜಿ ವಸತಿ ಶಾಲೆ ಹರ್ತಿ ನೂತನ ಕಟ್ಟಡ ಶಂಕುಸ್ಥಾಪನೆ ಕಾರ್ಯಕ್ರಮನ ನಮ್ಮ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಸಚಿವರು ನಮ್ಮ ಜಿಲ್ಲೆಗೆ ಬಹಳಷ್ಟು ಪ್ರೀತಿಯಿಂದ ಆಗಮಿಸಿ ಅನೇಕ ಯೋಜನೆಗಳಿಗೆ ಚಾಲನೆ ನೀಡಿದ್ದಾರೆ. ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರ ನಿರ್ದೇಶನದೊಂದಿಗೆ ಇವತ್ತು ಅನೇಕ ಯೋಜನೆಗಳು ಗದಗ ಜಿಲ್ಲೆ ಇರ್ಬೋದು, ಸುತ್ತಮುತ್ತಲ ಅನೇಕ ಪ್ರದೇಶಗಳಲ್ಲಿ ಶಿಲಾನ್ಯಾಸ ಹಾಗೂ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿದೆ. ಅದಕ್ಕೆ ಕಾರಣೀಕರ್ತರಂದ್ರ ಮಾನ್ಯ ಶ್ರೀ ಜಮೀರ್ ಅಹಮದ್ ಖಾನ್ ಸರ್ ಅವರು ಬಹಳ ಪ್ರೀತಿಯಿಂದ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಪರವಾಗಿ ಗೌರವಪೂರ್ವಕ ಸನ್ಮಾನ ಡಾಕ್ಟರ್ ಎಚ್ ಕೆ ಪಾಟೀಲ್ ಸರ್ ಹಾಗೆ ಅಮಿತ್ ಬಿದ್ರಿ ಸರ್ ಅವರಿಂದ ಗೌರವಪೂರ್ವಕ ಸನ್ಮಾನ. ಅಜ್ಜ.